ಏ ಗೌರಿ, ಇಂದ ಐದ್ ಲೀಟರ್ ಹಾಲ್ ಕೊಡ್ಬೇಕ ನನಗ. ಇಂದ ಏನೈತಿಲ್ಲ, ನನ್ನ ಸಾಲ ಬಾಳ ಆಗೈತೆ, ಅದನ್ನೆಲ್ಲಾ ನೀ ಬಗೆಹರಿಸ್ಬೇಕ. ನನಗ್ ಸರಿಯಾಗಿ ಕುಡಿಯುವಂಗ ನೀ ಮಾಡಕ್ ಹೋಗ್ಬೇಡ. ನೀ ಹಾಲು ಕೊಡ್ದಲ್ಲ ಅಂದ್ರ ಇಂದ ಅವನವ್ ನಿನ್ ಪ್ಯಾಟಿಗೆ ಹಸ್ತನ. ಅವನವನ ಅಡ್ಡಿ ಒಟ್ ನನಗ್ ಒಟ್ಟ ಇಂದ ಒಟ್ಟ ಸಾಲ ಬಗೆ ಹರಿಬೇಕು, ನಿನ್ನ ಮೇಯಿಸ್ಬೇಕು. ಇನ್ನು ಮಾತ್ರ ನಂದ್ ಲೆಕ್ಕ ಬೇರೆ ಐತಿ. ಇನ್ನು ಹೆಣ್ಣು ಸಿಗಲ್ವ ಅವನು ನನಗ. ಈ ನಮೂನಿ ದನ ಸಾಕಿದನು ಅವನವನು ಯಾರು ಹೆಣ್ಣೆ ಕೊಡವಾರ ನನಗ. ಈ ನಮೂನಿ ಮಾಡ್ರ ನಾ ಏನ್ ಮಾಡ್ಬೇಕು ಹೇಳ? ಆ ದೇವ್ರಿಗೂ ಮಲ್ಲಪ್ಪಜ ಕೈ ಮುಗಿದ್ ಅವನವಂದು ಒಟ್ಟ ಹೆಣ್ಣು ತೋರ್ಸುವಲ್ಲ ನನಗ. ಬರೇ ದನ ಕಾಕೋತ ಹೋಗೋದಾಗೈತಿ. ಏನ್ ಮಾಡ್ಬೇಕಣ? ಏ ಇಕ್ಕಿನ ಏನ್ ಇಕ್ಕಿನ ಹೇಗೆ?
ಅಲ್ಲ, ಈ ಗಿಡ್ಡ ಮದುವೆ ಆಗಿಲ್ಲ ಆಮಲ.
ಅವನಪ್ಪನ ಏಜೆಂಟ್ ಒಬ್ಬ ಹೇಳಿ ನಾವು ಯಾವಾಗ ಬರ್ತಾನ, ಕರ್ಕೊಂಡ್ ಬರ್ತಾನೋ. ನಾನು ದಿನ ಹೊರಗಡೆ ಹೋಗುತ್ತು, ಯಾವಾಗ ಬರ್ತಾನ ಪುಣ ಹಚ್ತಡಿ ಅವನು.
ನಮಸ್ಕಾರ ರೀ.
ಏ ಬಾರ, ನಿನಗೆ ಫೋನ್ ಹಚ್ಚ ನೋಡಿ ಈಗ.
ಹಾ ಹಾ ಬಂದು ಬಂದು
ನಿನ್ನ ಸಾವು ದೂರ ಐತಿ ಮದಂಗಾರ. ಬಾರ ಬಾ, ಕುಂಡ್ರ ಬಾ.
ನಮಸ್ಕಾರ.
ನಮಸ್ಕಾರ.
ಸಕರ ಮೊನ್ನೆ ಹೇಳಿಲ್ಲ ಹುಡುಗ ನೋಡ್ರಿ.
ಹಾಂ ರೀ. ಹ್ಞೂ ಅನ್ರಿ.
ಹ್ಮ್
ಹಾಂ, ಏ ಏನ್ ಕಲ್ತ ತಮ್ಮ ಇವ?
ಬ್ಯಾಂಕ್ನಾಗ ದಗದ್ ಕದಾನ್ರಿ, ಒಂದು ಹದಿನೈದು ಸಾವಿರ ರೂಪಾಯಿ ಪಗಾರ ಐತಿ.
ಹಾಂ, ಒಂದೇ ಸ್ವಲ್ಪ
ಹ್ಞೂ, ಪ್ರೈವೇಟ್ ಬ್ಯಾಂಕ್ ಐತಿ ಮಾತ್ರ, ಪ್ರೈವೇಟ್ ಬ್ಯಾಂಕ್.
ಪ್ರೈವೇಟ?
ಹಾಂ ರೀ.
ಏ ಏನು ಆರಾಮ್ ಕೊರ.
ಯಾಕ್ರಿ?
ಅಲ್ಲೋ ಮನುಷ್ಯ ಏನದೀನಿ ಅಲ್ಲೋ, ಪ್ರೈವೇಟ್ ಐತೆ ನಮ್ಮ ಎಲ್ಲಿ ಮನಿಗೆ? ಹಾಂ, ನೀ ಏನ್ ಹೇಳ ನಿಂಗ?
ಹಾಂ, ಏ ಹೇಳಿರಿ ಬಿಡ ಸಕಾರ ಹುಡುಗ.
ಅಲ್ಲೋ ಅವ್ನು ಹತ್ತು ಸಾವಿರ ಬರ್ತಾರಲ್ಲ ನಮ್ಗೆ ಗೌರ್ಮೆಂಟ್ ಜಾಬ್ ಬೇಕಂತ ಹೇಳಿ ನಂಗ.
ಅರೆ ಈ ಹದಿನೈದು ಸಾವಿರ ಐತಿ ಹಾಕ್ರಿ ಸಕಾರ.
ಹದಿನೈದು ಸಾವಿರ ಮುಖ್ಯ ಅಲ್ಲ, ಪ್ರೈವೇಟ್ ಬೇಡಂಗ. ಪ್ರೈವೇಟ್ ಯಾವಾಗ ಬೇಕಂತ ಅವ್ರನ್ನ.
ಓ ಹಂಗೆ ಯಾಕೆ ತೋರಿ, ಅವನು ಹೊರಗಡೆ ಐತಿ ಅವ್ರದ್ದು. ಏನ ನೀವೇನ ಹಂಗೆ ಹಂಗೆ ಆಗೋದಿಲ್ಲ.
ಏ ಇಂಥವೆಲ್ಲ ಮಣ್ತಾ ತರಕ್ ಹೋಗ್ಬೇಡಂಗ ನಾಲಾಯಕ.
ಅಲ್ರಿ, ಏನ್ರಿ ಹಂಗ ನಮ್ಮ ಅಸಹ್ಯ ಮಾಡಕ್ ಕರ್ಕೊಂಡ್ ಹೆಂಗ ನೀವು?
ಇಲ್ಲ ಗಪ್ರು, ಇಲ್ಲ ಇಲ್ಲ ಹಂಗೆ ಇಲ್ಲ ಗಪ್, ಏ ಹಂಗೆ ಇಲ್ಲ ಗಪ್ರು.
ಅವ್ರು ಏನ್ ಮಾತಾಡತ್ತಾರ ಅವ್ರು?
ಅಲ್ಲೋ ಗೊತ್ತದಲ್ಲ, ಹೇಳ ಮ್ಯಾಕ ನಡಿ.
ಏನ್ ಏ
ಸಾಕಾರ ಹಂಗೆ ಮಾಡ್ಬೇಡ ತೋರಿ, ಹುಡುಗ
ಏ ನಡಿ,
ಓ ಸರ ಸರ
ಚಲೋ ಅದಾನ್ರಿ ಅವ. ಹೊರಗಡೆ ಆಸ್ತಿನೂ ಐತ್ರಿ ಅವ್ರದ, ಹಂಗೆ ಮಾಡಕ್ ಹೋಗ್ಬೇಡ್ರಿ.
ನಂದು ಆಸ್ತಿ ಗೊದ್ಲ.
ಓ ಸಾಹೇಬ್ರ, ಇಂಥವ್ರ ಮನ್ಯಾಗ ಬ್ಯಾಡ ನಮ್ಮ ಏನ್ ಮಾತಾಡೋ ರೀತಿ ಇಲ್ಲ. ಮನಿಗ್ ಬಂದಾರ ಇವ್ರಿಗೆ.
ಹಾ,
ಏನ್ ಸಾಕಾರ ಹಂಗ ಅವ್ನು ಏನ್ ಮಾಡ್ರಿ?
ಬರ್ರಿ ಬರ್ರಿ.
ಇದ ಸರ ಬರಾನ ನೋಮಿ ಇಂತ ಮಣಿತಾ ತೊಗೊಂಬಂದ್ರ ಚರ್ಮ ಸುದ್ದಿ.
ಹಾಂ
ಗೋರ್ಮೆಂಟ್ ಜಾಬ್ ಬರ್ಬೇಕ. ಅವ್ ಹೆಂಗವಲ್ಲ ಎಳೆಯವ, ಗೋರ್ಮೆಂಟ್ ಜಾಬ್ ಬೇಕಂಗ ಕೊಟ್ಟ ನಮ್ಗ.
ಓ ಸರ್ ಬರ್ರಿ.
ಹಾ ಹೋಗ.
ಬರ್ರಿ ಸರ್.
ನಡಿಪ ನಡಿ ಸಾಕಾರ.
ಹಾ, ಇದ ಲಾಸ್ಟ್ ಟೈಮ್ ಹೇಳೋದ ವಾರ್ನಿಂಗ್.
ಹಾಂ ಹಾಂ ಅದನ್ನ ಹುಡುಗನ ಕರ್ಕೊಂಬಂದ್ರ ನಾನು ಅವನ ಮುಂದೆ ಅಸಹ್ಯ ಮಾಡ್ತಿ ಮಾಡ್ತಾನ ಮಗಳ ಸಿಗ್ತೀನಿ, ಬರೋಬ್ಬರ್ ಮಾಡ್ತೀನಿ ಗಪ್ಪ. ಸರಿ ಮೊನ್ನೆ ನನಗೆ ಅವ ಅಸಹ್ಯ ಮಾಡಿದ್ದೆ, ಅವನ ಮಗಳದಾಳ ಹೆಂಗಾರು ಇವಂಗ ಗಂಟು ಹಾಕನ್ ಗಪ್ಪ ಅವ್ನು ಮಾಡ್ತೀನಿ ಬರೋಬ್ಬರ್. ಏ ಗಿಡ, ಏ ಗಿಡ,
ಹಾ ಬರ್ರಿ ಸಾಹೇಬ್ರ, ಹಾಲ್ ಪಾಲ್ ಬೇಕಾಗ್ಯಾವ್ರಿ ಸಾಹೇಬ್ರ?
ಏ ಹಾಲ್ ಪಲ್ ಏನ್ ಬೇಡಪ್ಪ, ಇದೇ ಏನೋ ಮಾತಾಡಿದ್ಯಾ
ಹ್ಞೂನ್ರಿ. ಏನ್ ಹೆಣ್ಣು ಒಂದ್ ಸಿಗುವತ್ರಿ?
ಅಣ್ಣ, ಇನ್ನ ಮಾಡ್ಕೊಂಡಿಲ್ಲ ನೀ?
ಹ್ಞೂ, ಏ ರೊಟ್ಟಿ ನಾ ಮಾಡಿ ತಿನ್ಬೇಕಾಗೈತ್ರಿ.
ಹೌದು, ಹೆಣ್ಣು ಹೆಣ್ಣು ಸಿಗ್ಲಾರ್ಕ ಅದಕ್ಕೆ ಮಾತಾಡಿದ್ಯಾ ಕೇಳ್ಕೊಂಡ ಇದೇಗ.
ಹ್ಞೂನ್ರಿ. ಇನ್ ಹಾ ಮತ್ರಿ ಮತ್ ಈ ನಮೂನಿ ಯಾರ ಹೆಂಗ್ರಿ ನಮಗ?
ಹ್ಮ್ ಇಲ್ಲ, ಅಲ್ಲಿ ಒಂದು ಹುಡುಗಿ ಐತಿ, ಅದನ್ನೊಂದ ಮಾಡೋಣ ಗಪ್ಪ.
ಹ್ಞೂನ್ರಿ. ಹಾ ಹಾ, ಎಲ್ಲಿ ಐತೋಪ ಹೆಣ್ಣ?
ಐತಿ.
ಹಾ.
ಅದಕ್ಕ ನಾ ಮಾಡ್ತೇನೆ ಹಂಗಾರ ಮಾಡಿ.
ಏ ಅಪ್ಪ, ನಿಮ್ ಕಾಲ್ ಗೊತ್ತಲ್ಲಪ್ಪ, ಒಂದ್ ಹೆಣ್ ನೋಡ್ರಿ ನಮಗ. ನಮಗ್ ಹೆಣ್ಣು ರೊಟ್ಟಿ ಮಾಡಿ ಹಾಕಕ್ ನಮಗ್ ದಿಕ್ಕಿಲ್ದಂಗ ಆಗೈತಿ. ಏನಾರ ಅಟ್ ನೋಡ್ರಿ ಸಾಹೇಬ್ರ, ನನಗ ನೀವು ಹೆಣ್ಣು ಮದ್ವಿ ಮಾಡ್ರಿ ಅಂದ್ರ ಚಾಂಚಕ್ ಒಂದ್ ಲೀಟ್ರ್, ಹರಿಯಕ್ ಒಂದ್ ಲೀಟ್ರ್ ತಂದ್ ನಿಮ್ಗ ಹಾಲು ಕೊಡ್ತಾನ. ಹಾ,
ಅವನವ್ನು ನನಗೇನು ಹಾಲು ಪಾಲು ಬೇಡ, ನೀವು ಒಟ್ಟು ಕಾರ್ಯ ಮಾಡ್ರಿ ಆತಲು.
ಎಲ್ಲ ಎಲ್ಲ ಕೊಂಡ್ ಕೊಂಡ ಕೂತ ಮಾತಾಡ್ನು.
ಕೊಡುನು ಸಾಕು.
ಇದ್ ಇಲ್ಲೇ ಕುಂಡ್ರದು, ಇಲ್ಲೇ ಕುಂಡ್ರಿ, ಕುಂಡ್ ಕುಂಡ್ರಿ.
ಹಾ, ಕೊಡ್ತೀನಿ ಕೊಡ್ತೀನಪ್ಪ. ಈಗ ಅಲ್ಲೊಂದು ಹೆಣ್ಣು ಐತಿ ನೋಡು, ಅದು ಮನ್ತನ ಭಾರಿ ಐತಿ, ಅವ್ರೊಂದು ಹುಡುಗಿ ಐತಿ, ಒಂದ್ ಜಿ ಸಿ ಬಿ ಐತಿ, ಎರಡು ಟ್ರ್ಯಾಕ್ಟರ್ ಅದಾವ, ರಗಡ್ ಹೊಲ ಐತಿ, ರಗಡ್ ಆಸ್ತಿ ಐತಿ.
ಹಾ. ಹ್ಮ್ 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 ಹ್ಮ್.
ಹಾ, ಒಟ್ಟು ನನಗೆ ಹಂಗಾರ ಮಾಡಿ ಆ ಮನ್ಯಾಗ ಹೆಣ್ಣು ನನಗೆ ಕೊಡಾಕಸ್ತಂಗಪ್ಪ.
ಈಗ ಅವ್ರ ನೀ ಹೇಳ್ತಿ ನನಗ, ಅವ್ರ ಡಿ ಸಿ ಪಿ ಟ್ರ್ಯಾಕ್ಟರ್ ಅವ್ರದ್ದು ಇಷ್ಟ ಆಸ್ತಿ ಐತಿ ಅಂತ ಹೇಳ್ತಿ.
ಹ್ಮ್,
ಅವ್ರ ಹೆಣ್ಣು ನನಗ್ ಕೊಡ್ಬೇಕಲ್ಲ,
ಕೊಡುವಂಗ ನಾ ಮಾಡ್ತನಲ್ಲ, ನಾ ಅದನ್ನ ನೀವ್ ಯಾಕೆ ಕಜ್ಜಿ ಮಾಡಕತ್ತು?
ನೀ ಕೊಡುವಂಗ ಮಾಡ್ತಿ ಇಲ್ಲ ಅನ್ನಂಗಿಲ್ಲ.
ಹಾ
ಈಗ ನಾ ದನ ಕಾಯವ, ನಾ ಗುಡ್ಡ ಗುಡ್ಡ ದನ ಕಾಯವಣ, ಅದನ್ನ ನಾನ್ ನೋಡಿ ಹೆಣ್ಣು ಕೊಡೋಲ್ಲ ಅಂದ್ರ ನಾ ಏನ್ ಮಾಡ್ತಿ?
ಹ್ಮ್ ಅಲಾ ಅದ್ರ ನಿನಗ್ಯಾಕೆ ಚಿಂತು
ಹಾ, ಈಗ ಅದು ನಾನ್ ನಿಂಬಲ್ಲಿ ಬಾಳೆ ಮಾಡ್ಬೇಕಲ್ಲ ಅದ.
ಮಾಡ್ತಿದ್ದಾಳು? ಮದ್ವಿ ಮಾಡ್ಕೊಂಡ್ರ ಮಾಡಬೇಕ ಇದಾಗ್ತದ.
ಇಲ್ಲ ಸಾಹೇಬ್, ಸಾಹೇಬ್ರ, ಇದೆಲ್ಲ ಇಂಥದ್ ಬಾಳ್ ನಾ ಕಂಡಿದನ
ಈಗ ನಿನಗ್ ಮದ್ವಿ ಬೇಕೋ ಬ್ಯಾಡೋ?
ಬೇಕ.
ಮತ್ ಗಪ್ ಇರ್ಲ ನೀ.
ಈಗ ತಂಡಿ ಬಿಟ್ಟೈತಿ.
ಹಾ,
ಹಾ, ಈಗ ನನಗ್ ಹೇತಿ ಮಾತ್ರ ಬೇಕ, ಹೇತಿ ನೀ ಮಾಡ್ಬೇಕ್.
ಈ ಹಂಗಲ್ಲೋ, ಈ ಚಿಂತೆ ಮಾಡಿ ಮಾಡಿ ಹಿಂಗ ಆಗಿದ್ ಹ್ಯಾಂಗ ನೀ?
ಹಾ, ಮತ್ ಏನ್ ಮಾಡೋದಿನ್ನ?
ಹಾ,
ಹಾ, ಈ ನೋವ್ನ ನಾ ದನ ಎಲ್ಲಾ ಕಾ ಚಂಜಿ ಹೊತ್ತು ಬಂದ್ ಮಕ್ಕೋರಕ್ ನಿದ್ದೆ ಹತ್ತವಾತ್ ನನಗ.
ಮತ್ ಹ್ಯಾಂಗ ಹಚ್ಚಿತ್ತು?
ಹಾ, ಇನ್ನು ಡಬ್ ಬೀಳು ಪರಿಸ್ಥಿತಿ ಬತ್ ನನಗ.
ಇಲ್ಲಪ್ಪ, ಅದ್ರ ಗಜ ಕಾಳಜಿ ಮಾಡಕ್ ಹೋಗ್ಬೇಡ. ನಾ ಅದನ್ನ ಅದಕ್ಕ ಮುಂಜಾನೆ ಬರ್ತಾನೆ, ಫಸ್ಟ್ ಕ್ಲಾಸ್ ಕಟಿಂಗ್ ಅದು ಮಾಡ್ಸ್ಕೋ, ದಾಡಿ ಪಾಡಿ ಮಾಡ್ಸ್ಕೋ, ಸ್ಮಾರ್ಟ್ ಆಗತ್ತೆ.
ಹ್ಮ್. ಹಾ ಹಾ. ಹ್ಮ್. ಹಾ ಹಾ ಮಾಡ್ತನ, ಹಾಕ್ನ ಹಾಕ.
ಹಾ ಹಾ, ಕೋಟ್ ತೊಗೊಂಬರ್ತಾನ.
ಹಾ, ತೊಂಬ ತೊಂಬ.
ಹಾ, ಅಟ್ ಮಾಡ.
ಹ್ಮ್ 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 ಬಾ ನಡ್ರಿ ಸಾಹೇಬ್ರ.
ನಾ ಏನ್ ಬರ್ಲಿ ಹೆಂಗಾರ ನಡೀತೀನಿ ಹಂಗಾರ. ಹಾ, ಟೈಮ್ ಆಕತ್ ನಂದು.
ಹುಡುಗಿ ಫೋಟೋ ಏನ್ ತೋರ್ಸ್ರಲ್ಯಾ?
ನೀನು ಏನು ಭಾಳ ಬೆರಿಕಿ ಹೇಳು, ನೀನು ಏನು ಆದ್ರಿಲ್ಲ ಮತ್ ನೀನು.
ಏ ನೋಡ್ಬೇಕ್ರಲ್ಯಾ ಫೋಟೋ.
ಹಾ, ನೋಡ್ಲ, ಎರಡು ಹುಡುಗಿ ಫೋಟೋ ಕೇಳತ್ತೆ ಅಂದ್ರ ಹುಡುಗಿ ಫೋಟೋ ಐತಿ ಗಪ್ಪ ಇದ್ರಾಗ ಯಾಕೆ ಕಜಿ ಮಾಡತ್ತಿ?
ಹಾ, ಮತ್ರಿ ನೋಡ್ರಿ. ಹ್ಮ್. ಹಾ, ಹುಡುಗಿ ಬಾರಿ ಅದಾಳ ಅವನು.
ಹೆಂಗೈತಿ ಫೋಟೋ ನೋಡ್ ಮತ್ತ.
ಏ ಅವನು ಇದನ್ನ ಮಾಡ್ಕೋದ್ ನೋಡ್ ಮಾಡ್ಕೊಂಡ್ರ.
ಹಾ, ಏ ಮಾಡ್ಸ್ಕೊಂಡ್ ನಾ ಕಾಳಜಿ ಮಾಡಕ್ ಹೋಗ್ಬೇಡ.
ಏ ಸಾಹೇಬ್ರ ನೋಡ್ರಿ ಒಂದಿಟ್ ಏನಾರ ಈ ಹುಡುಗಿ ಚಂದ ಅದಾಳು, ಈ ಹುಡುಗಿನ ಮಾಡ್ಕೋರವಣ.
ಫೋಟೋ ಇದೆ ನೋಡ.
ಈ ಐವತ್ ಆಕಳೆಲ್ಲ ಹೋಗ್ಲಿ, ನನಗ ಇದ ಹುಡುಗಿ ಬೇಕು, ಇದ ಹುಡುಗಿನ ಮದ್ವಿ ಮಾಡ್ಬೇಕು.
ಅಲಾ ಬೆರ್ಕಿ, ಇದು ಪೂರಾ ಹಸೈತಿ ನೋಡಪ್ಪ. ಇದ ಇದು ಹುಡುಗಿ ಪೂರಾ ಮುಂದ್ ನೋಡ್ರಿ ಹ್ಯಾಂಗ್ ಮಾಡ್ತೈತಿ ಹ್ಯಾಂಗ ನೀನು ಮಾಡ್ತಾರ. ಹಾ, ಮಾಡ್ತಾನೋ ಮತ್ ಬರ್ತೀನಿ ತಗೋ ಮುಂದಿನ ವಾರ. ಹಾ, ಆಯ್ತು ಆಯ್ತು, ದೌಡ ಬರ್ತೀನಿ ತಗೋ ಬೇಡ.
ಬರ್ರಿ ಸಾಹೇಬ್ರೆ, ಮರಿಬ್ಯಾಡ್ರಿ. ಇದನ್ ಮಾತ್ರ ನಾನು ಗಂಟ ಹಾಕ್ಬೇಕು.
ಆಯ್ತು ಆಯ್ತು.
ಹೋಯ್ ಬರ್ರಿ ಸಾಹೇಬ್ರ.
ಹಾ ಹಾ ಹಾ.
ಹಾ, ಏ ಮಲಾಜ, ಏನ್ ನನಗ್ ಮತ್ತ ಹೂವನ ಕೊಯ್ತಿಲ್ಲ ಪಾನೀಯ. ಆ, ಆರಾಮ ಮತ್ ದುಡ್ಕೊಂಡ್ ತಿನ್ನುವಂಗ ಮಾಡಿದ ನನ್ನ.
ಮತ್ತ ಹೆಣ್ಣು ಹೆಣ್ಣು ಸಿಕ್ತಲ ಮತ್ತ.
ಯಾವ್ದು?
ಏ, ಇಲ್ಲೇ ಹುಬ್ಳಿದ.
ಹುಬ್ಳಿದ?
ಹಾ ಏ ಬರೋಬ್ಬರಿ ಅದಾರ.
ಬರಬ್ಬರ ಅದಾರಲ್ಲ? ಯಾರು ಬೈದ್ರು ಅವ ಯಾರವ?
ಏಜೆಂಟಿ ಬಂದಿದ್ದ.
ಫೋಟೋ ತೋರಿಸಿದ?
ಹಾ ತೋರಿಸಿದ.
ಬಾರಿ ಐತಿ ಹುಡುಗಿ.
ಏ ಹುಡುಗಿ ಬಾರಿ ಐತೆ, ಏ ಫಸ್ಟ್ ಕ್ಲಾಸ್ ಐತೆ.
ಹಾ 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 ಹಾ
ಮಲ್ಲ ಅಜ್ಜ ಮಾತ್ರ ಇಂದ ಹೂವ ಕೊಟ್ಟ, ಆರಾಮ್ ಹೆಣ್ಣು ಗಟ್ಟಿ ಆಕೈತಿ, ಎಲ್ಲ ಬಾರಿ ಆತ್.
ಏ ಬಾರಿ ಹತ್ ಬಿಡಂಗಾರ. ಹೌದು ಹೌದು. ಮತ್ತೆ ಸರಿ ಪರಿ ಕುಡಿದು ಬಿಡ.
ಏ ಸರಿ ಕುಡಿಯಂಗಿಲ್ಲ ಅದನ್ನ.
ಹಾ ಹಾ
ಇಂಥ ಹುಡುಗಿ ಸಿಕ್ಕ್ರ ಸರಿ ನಾವ್ ನವ್ನ ಸರಿ ಬಿಟ್ಟು ಬಿಡ್ದು ಅದನ್ನ.
ಹಾ ಮತ್ ನೋಡ್ ಮತ್ತೆ ಎಲ್ಲ ಹಂಗ ಕುಡ್ಕೋತ ಏನಾದ್ರ ಮತ್ ಹುಡುಗಿ ಅದೊಂದು ಮನ್ಯಾಗ, ನೀವು ಒಂದ್ ಮನ್ಯಾಗ.
ಏ ಏ ಇಲ್ಲ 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 ಏ ಇಲ್ಲ ಇಲ್ಲ ಕುಡಿ ಕುಡಿಯಂಗಿಲ್ಲ.
ಹಾ ನೋಡಿ ಮತ್.
ಒಟ್ಟ ಇಂಥ ಹುಡುಗಿ ಸಿಕ್ಕ್ರ ಸರಿನ ಬಿಟ್ಟು ಬಿಟ್ನ್ಯಾ.
ಹಾ
ಹಾ ಬಾರಿ ಹೋಯ್ತಿ ಹುಡುಗಿ.
ಹಾ ಬಾರಿ ಐತೆ.
ಹಾ ಖತರ್ನಾಕ್ ಹುಡುಗಿ.
ಹಾ ಇನ್ನೇನ್ ಮತ್ತೇನ ಯಾರ?
ಇಂಥದ್ ಎಲ್ಲಿ ಸಿಗ್ಬೇಕ?
ಹಾ
ಆ ಬಾರಿ ಹುಡುಗಿ ಐತಿ.
ಇದು ಚಂದ.
ಆ ಆ ಹುಡುಗಿ ನೋಡ್ರ ಫೋಟೋದಾಗ ನೋಡಿ ನನಗ ತಿಳಿಬ್ಯಾಡ್ದಲ್ಲ ತೀತ್ ಹುಡುಗಿನ ದಿಕ್ಕ ದಿಕ್ಕ ಬದಲಾತ.
ಹ್ಮ್ ಹಾ ಹೌದು ಹೌದು ಬಾರಿ. ಹೌದು, ನೀನು ಅದನ್ನ ಮಾಡ್ಕೊಂಡ್ ಬಿಡು ಒಟ್ಟನ.
ಏ ಅದನ್ನ ಮಾಡ್ಕೋದ.
ಯಪ್ಪ ನೀವು ಹೋಗ ಹೇಳಿದಿಲ್ಲ.
ಏ ಅವ್ವ ಅಪ್ಪಾಗ ಹೇಳೇ ಬಂದನ.
ಹಾ ಹೇಳಿ ಬಂದೆ.
ಹ್ಮ್ ಏ ಮಾಡ್ಕೊ ಅಂದ್ರ ಭಾರಿ ಐತಿ ಹುಡುಗಿ ಮತ್.
ಮತ್ತೇನಂದ್ರ? ಬಾರಿ ಅಂದ್ರೆ ಬರೋಬ್ಬರ ಆತ್ ಬಿಡ.
ಹ್ಮ್ ಏ ದೇವ್ರ ದೇವ್ರ ಕುಡ್ಸ್ಕೊಟ್ಟ ಮಲ್ಲ ಅಜ್ಜ ನನಗ.
ಮತ್ತೆ ಮದ್ವಿ ಮದ್ವಿ ಅಂತ ಫಿಕ್ಸ್ ಮಾಡಿದ್ಯಾ?
ಆ ಏಜೆಂಟ ಬಂದಂದ್ರ ಅವ್ ಹೇಳ್ತಾನ ನನಗ, ಆ ನಂತರ ಹೋಗಿ ಬರೋದೈತೆ.
ಹಾ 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 ನಾನು ನೀ ನೀ ಹೋಗಿ ನೋಡಿ ಬಂದಿಲ್ಲ?
ಹಾ ಇನ್ನ ನೋಡಿಲ್ಲ, ಈಗ ಕರ್ಕೊಂಡ್ ಹೋಗ್ಕಾನ ಅವ.
ಹಾ ಅಂದ್ರ ಹಾ ಹಾ ಹೋಗಿ ಬಾ ಹಂಗಾರ.
ಕರ್ಕೊಂಡ್ ಹೋಗಿ ಪಟ್ಟಲೆ ಒಟ್ ಹೋಗಿ ಬರೋದೈತೆ. ನಿಮ್ಗೂ ಹೇಳ್ತಾನ.
ಮತ್ ನಮ್ಗೆ ಎಲ್ಲಾರ್ಗು ಹೇಳ.
ಯಾ ಹೇಳ್ತಾನ, ನೀವು ಬರಕ್ರಿ.
ಹಾ ಒಂದ್ ಇದ್ರ ಮಣ್ಣು ಲಕ್ಸರಿ.
ಹಾ ಲಕ್ಸರಿ ಅಲ್ಲ ಬಸ ಮಾಡೋನು.
ಹಾ ಮಣ್ಣದೆ.
ಹ್ಮ್ ಹೋಗೇ ಬರ್ನು, ಅದೇನ್ ಆಕೈತಿ ಆಗಲಿ ಅದ್ನ.
ಹಾ ಹೋಗಿ ಬರೋಣ ಇಬ್ರು. ಹಾ ಹಾ.
ಕಾಕ ನನ್ನ ಆಕಳು ಅದು ಹೋಪ, ಏ ಮಾರನ ಹೊಲ ಹೋಗ್ತಾವ. ಬಾ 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 ಏ ಗೌರಿ ಬಾ ಇತ್ತ. ಏನ ನೀನು ನಡೆ.